ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಈ ಒಂದು ಸಾಧನೆ ಸಾಕು, ಪೂರ್ತಿ ಬದಲಾವಣೆ ನಿಮ್ಮ ಜೀವನದಲ್ಲಿ ನೋಡೋದು ಸತ್ಯ, ಒಮ್ಮೆ ಕೇಳಿ ಅಂತ ಇವತ್ತು ಒಂದು ಸಂದೇಶವನ್ನು ತಂದಿದ್ದಾರೆ ಸಾಯಿಯಪ್ಪ. ನಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ಕೂಡ ನೋಡ್ತಾ ಇರ್ತೀವಿ, ಆದರೆ ಆ ಕಷ್ಟಗಳು ಯಾವ ಥರ ನಾವು ಸಹಿಸ್ಕೊತ ಮುಂದಕ್ಕೆ ಜೀವನನ ತಳ್ಕೊಂಡು ಹೋಗಬೇಕು ಅಂತ ನೋಡ್ತಾ ಇರ್ತೀವಿ. ಆ ಕಷ್ಟಗಳು ಸಹಿಸ್ಕೊಂಡಿಲ್ಲದೆ ಕೆಲವೊಬ್ಬರು ತಾಳ್ಮೆ ಇಲ್ಲದೆ ಅವರ ಜೀವನ ಕಳ್ಕೊತಾ ಇರ್ತಾರೆ. ಮತ್ತು ನಾವು ನಂಬ್ಕೊಂಡಿರೋ ದೇವರು ಯಾವಾಗಲೂ ನಮ್ಮನ್ನು ಬಿಡಲ್ಲ. ಆದರೆ ಕೆಲವೊಂದು ಟೈಮಲ್ಲಿ ಆ ದೇವ್ರ ಮೇಲೆ ಕೂಡ ನಂಬಿಕೆ ಅನ್ನೋದು ಹೋಗುತ್ತೆ. ಆ ನಂಬಿಕೆ ನಾವು ಯಾವಾಗಲೂ ಕಳ್ಕೋಬಾರ್ದು. ಯಾಕಂದರೆ ಆ ದೇವರು ನಮಗೆ ಇವತ್ತು ಈ ಕಷ್ಟಗಳು ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಒಂದು ಅರ್ಥ ಅನ್ನೋದು ಇರುತ್ತೆ. ಅದಕ್ಕೆ ಶಾಶ್ವತವಾಗಿ ಪರಿಷ್ಕಾರ ಮುಂದಿನ ಕಾಲದಲ್ಲಿ ಇರುತ್ತೆ. ಅದಕ್ಕೆ ಇವಾಗ ಈ ಕಷ್ಟನ ಅನುಭವಿಸ್ತಾ ಇದ್ದೀವಿ ಅಂತ ಅನ್ಕೋಬೇಕು. ನಮಗೆ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ಪಾಸಿಟಿವ್ ಆಗಿ ತಗೋಬೇಕು. ಅಂದರೆ ಇವತ್ತು ಈ ಕಷ್ಟ ಬಂದಿದೆ ಅಂದರೆ ನಾವು ನಮ್ಮ ಜೀವನದಲ್ಲಿ ಹೊಸದಾಗಿ ಏನೋ ಕಲ್ತ್ಕೊತಾ ಇದ್ದೀವಿ ಅಂತ ಅರ್ಥ. ಅಂದರೆ ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕು ಅಂದರೆ ಆ ಎಕ್ಸ್ಪೀರಿಯನ್ಸ್ ಮೂಲಕ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀವಿ, ಈ ಥರ ಕಷ್ಟಗಳು ಬಂದರೆ ನಾವು ಯಾವ ಥರ ಸಹಿಸ್ಕೊತ ಮುಂದಕ್ಕೆ ಹೋಗಬೇಕು. ಆ ತಾಳ್ಮೆ ಅನ್ನೋದು ಒಮ್ಮೆ ಹೋದರೆ ಆ ಜೀವ ಹೆಂಗಿರುತ್ತೆ ಅನ್ನೋದು ಕೆಲವೊಬ್ರಿಗೆ ಗೊತ್ತಾಗತ್ತೆ. ಆ ತಾಳ್ಮೆ ಇರೋದಕ್ಕೆ ಇವತ್ತು ಸಾಯಿಯಪ್ಪ ಇಂಥ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಶ್ರದ್ಧೆ ಸಬೂರಿ ಇರೋ ಅಂಥವ್ರು ನಿಜವಾಗ್ಲೂ ಸಕ್ಸಸ್ನ ನೋಡ್ತಾರೆ. ಆ ಸಬೂರಿಯಿಂದ ನಾವು ಮುಂದಕ್ಕೆ ಹೋದ್ರೇನೆ ಭಗವಂತ ನಮಗೆ ಯಾವಾಗಲೂ ಕೈ ಬಿಡಲ್ಲ. ಕೆಲವೊಬ್ರು ಅಂತಾರೆ, ಮೇಡಮ್ ಇದೆಲ್ಲ ಏನಕ್ಕೆ ಹೇಳ್ತೀರಾ, ನಮಗೆಲ್ಲ ಗೊತ್ತು ಅಂತಾರೆ. ಆದರೆ ಎಲ್ಲ ಗೊತ್ತಿರೋರೇ ಕೆಲವೊಂದು ಟೈಮಲ್ಲಿ ತಪ್ಪು ಮಾಡ್ತಾರೆ. ಯಾಕಂದರೆ ನಾವು ಮನುಷ್ಯರಲ್ವಾ, ಖಂಡಿತ ನಾವು ಒಂದು ಟೈಮ್ ಇಲ್ಲ ಅಂದರೆ ಒಂದು ಟೈಮ್ ತಪ್ಪು ಮಾಡೇ ಮಾಡ್ತೀವಿ. ತಪ್ಪುಗಳು ಮಾಡೋದಕ್ಕೆ ವಯಸ್ಸು ಬೇಕಾಗಿಲ್ಲ. ಕೆಲವೊಂದು ಟೈಮಲ್ಲಿ ಅಮ್ಮ ಅಪ್ಪ ಕೂಡ ತಪ್ಪು ಮಾಡ್ತಾರೆ. ಅದೇ ತಪ್ಪನ್ನ ಕೆಲವೊಂದು ಟೈಮಲ್ಲಿ ಮಕ್ಕಳು ಸರಿ ಮಾಡ್ತಾರೆ. ಅಮ್ಮ ಅಪ್ಪ ಇದು ತಪ್ಪು ಅಂತ ಅವ್ರು ಹೇಳ್ಕೊಡ್ತಾರೆ. ಇದು ನಿಜವಾಗ್ಲೂ ಸತ್ಯ ಮಾತು. ಮನುಷ್ಯರು ಯಾವಾಗಲೂ ತಪ್ಪು ಮಾಡ್ತಾ ಇರ್ತಾರೆ. ಆದರೆ ಕೆಲವೊಬ್ರ ಹತ್ರ ನಾವು ಆ ತಪ್ಪನ್ನ ಸರಿ ಮಾಡ್ಕೊತಾ ಇರ್ತೀವಿ. ಅದು ಯಾರು ಸರಿ ಮಾಡ್ತಾರೆ ಅಂದರೆ ದೇವರು ನಮಗೆ ಇಂಥ ಅವಕಾಶ ಹೆಂಗೆ ಕೊಡ್ತಾರೆ ಅಂದರೆ ಒಬ್ಬ ಮನುಷ್ಯ ಮೂಲಕ ಕೊಡ್ತಾರೆ. ಆ ಮನುಷ್ಯ ಇದು ತಪ್ಪು ನೀವು ಮಾಡ್ತಾ ಇರೋದು ಅಂತ ಹೇಳ್ತಾರೆ. ಅಂದರೆ ಆ ಸಮಯದಲ್ಲಿ ನಮಗೆ ಇದು ಖಂಡಿತ ದೇವರು ನಮಗೆ ಹೇಳ್ತಾ ಇದ್ದಾರೆ ಅಂದರೆ ಅವರು ಗುರುಗಳ ಥರ ನಾವು ನೋಡ್ತೀವಿ ಅಂತ ಎಕ್ಸ್ಪೀರಿಯನ್ಸ್ ಇರೋರು, ಅಂದರೆ ಅವ್ರು ಇಂಥದ್ದೆಲ್ಲ ನೋಡಿರ್ತಾರೆ, ಅದಕ್ಕೆ ನಮಗೆ ಇದು ತಪ್ಪಮ್ಮ ನೀವು ಮಾಡ್ತಾ ಇರೋದು ಅಂತ ಹೇಳ್ತಾರೆ. ಇವತ್ತು ಕೂಡ ಸಾಯಿಯಪ್ಪ ನಮಗೆ ನಮ್ಮ ಜೀವನದಲ್ಲಿ ನಾವು ಮಾಡ್ತಾ ಇರುವಂಥ ತಪ್ಪುಗಳಿಗೆ ಗುರು ಮೂಲಕ, ಅಂದರೆ ನಮ್ಮ ಗುರುವು ನಮಗೆ ಇವತ್ತು ಒಳ್ಳೆಯ ಸಾಧನೆ ನೀವು ಮಾಡಬೇಕು, ನಿಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳು ದೂರ ಆಗಬೇಕು ಅಂದರೆ ಇಂಥ ಸಾಧನೆ ನಿನ್ನ ಜೀವನದಲ್ಲಿ ನೀನು ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಇವತ್ತು ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಪ್ರತಿಯೊಬ್ಬರೂ ಕೂಡ ನಾಳೆ ಗುರುವಾರ ಈ ಒಂದು ಸಾಧನೆನ ನೀವು ಕೂಡ ಸ್ಟಾರ್ಟ್ ಮಾಡಿ. ಅದು ಯಾವ ಥರ ಅಂತ ನಾನು ಹೇಳ್ತೀನಿ. ನೀವು ಏನೇ ನಿಮ್ಮ ಜೀವನದಲ್ಲಿ ಒಳ್ಳೆಯ ಕೆಲಸ ಸ್ಟಾರ್ಟ್ ಮಾಡೋವಾಗ ಒಮ್ಮೆ ನಿಮ್ಮ ಇಷ್ಟ ದೇವ್ರು ಯಾರಿರ್ತಾರೋ ಅವ್ರಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಪರಿಪೂರ್ಣವಾಗಿ ಇದು ಸಕ್ಸಸ್ ಆಗಬೇಕು, ನಾನು ಈ ಒಂದು ಸಾಧನೆ ಮಾಡ್ತಾ ಇದ್ದೀನಿ, ನಾಳೆಯಿಂದ ಶುರು ಮಾಡ್ತಾ ಇದ್ದೀನಿ, ಅಂದರೆ ಗುರುವಾರದಿಂದ ನಾನು ಈ ಸಾಧನೆ ಮಾಡ್ತಾ ಇದ್ದೀನಿ, ನನಗೆ ಇದರಲ್ಲಿ ಸಕ್ಸಸ್ ಕೊಡಪ್ಪ ಅಂತ ನೀವು ಅವರ ಆಶೀರ್ವಾದ ತಗೋಬೇಕು, ನಿಮ್ಮ ಗುರು ಆಶೀರ್ವಾದ ತಗೋಬೇಕು. ಈ ಥರ ನಾಳೆ ಗುರುವಾರ ದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ಇದನ್ನು ಸ್ಟಾರ್ಟ್ ಮಾಡಿ. ಈ ಒಂದು ಸಾಧನೆ ಯಾವ ಥರ ಸ್ಟಾರ್ಟ್ ಮಾಡಬೇಕು ಅಂದರೆ, ಪ್ರತಿದಿನ ಸಾಯಿ ಅಪ್ಪ ಮುಂದೆ ದೀಪ ಹಚ್ಚಬೇಕು, ಮಣ್ಣಿನ ದೀಪನೇ ಹಚ್ಚಬೇಕು. 48 ದಿನ ನೀವು ಮಾಡಬೇಕು. ಮಧ್ಯದಲ್ಲಿ ಹೆಣ್ಮಕ್ಳಿಗೆ ಏನಾದರೂ ತೊಂದರೆ ಆದರೆ 5 ದಿವಸ ಅದನ್ನು ಬಿಟ್ಟು ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ಕೋಬೋದು. ಎಲ್ಲರೂ ಕೂಡ ಗುರುವಾರ ಸ್ಟಾರ್ಟ್ ಮಾಡಿ ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿದ ನಂತರ ಸಾಯಿ ನಾಮಸ್ಮರಣೆ ಮಾಡ್ಕೊತ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು, ನೀವು ಸಾಯಿಯಪ್ಪ ಚಿತ್ರಪಟನ ಕ್ಲೀನಾಗಿ ಒರೆಸ್ಕೊಂಡು ಗಂಧ ಎಲ್ಲ ಹಚ್ಚಿ ಹೂವಿನ ಅಲಂಕರಣೆ ಮಾಡಿ, ಆಮೇಲೆ ಸಾಯಿಯಪ್ಪ ಪಾದಗಳ ಮುಂದೆ 1 ರೂಪಾಯಿ ಅಥವಾ 2 ರೂಪಾಯಿ ಕಾಯಿನನ್ನು ಇಡಬೇಕು. ಆಮೇಲೆ ಒಂದು ಮಣ್ಣಿನ ದೀಪನ ಹಚ್ಚಬೇಕು. ಇದು ಬೆಳಿಗ್ಗೆ ಕೂಡ ಮಾಡ್ಬೋದು ಅಥವಾ ಸಂಜೆ ಸಮಯದಲ್ಲಿ ಕೂಡ ಮಾಡ್ಬೋದು. ನಿಮ್ಮಿಷ್ಟ, ನಿಮ್ಮ ಅನುಕೂಲ ತಕ್ಕಂಗೆ ನೀವು ಪ್ರಯತ್ನ ಮಾಡಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಈ ಪೂಜೆ ಮಾಡೋವಾಗ ನೀವು ಈ ಸಾಧನೆ ಮಾಡಬೇಕು. ಇದು 48 ದಿನ ಮಾಡಬೇಕು, 48 ಡೇಸ್ ಮಾಡಬೇಕು. ಈ ಸಾಧನೆ 48 ಡೇಸ್ ನೀವು ಮಾಡ್ತಾ ಇರೋದು ಯಾರಿಗೂ ಹೇಳಬಾರ್ದು, ಮನಸ್ಸಿನಲ್ಲೇ ನೀವು ಇಟ್ಕೋಬೇಕು. ನಾನು ಇವತ್ತು ಈ ಸಾಧನೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನನ್ನ ಸಂಕಲ್ಪನೆ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಬೇಡಿಕೆ ಇದ್ದರೆ ಅದನ್ನು ಗಟ್ಟಿಯಾಗಿ ಹೇಳ್ಕೊಂಡು ಸಾಯಿ ಮುಂದೆ ಹೇಳಿದ ನಂತರ ಮನಸ್ಸಿನಲ್ಲಿ ಈ 48 ಡೇಸ್ ಒಳಗೆ ನನಗೆ ಸಕ್ಸಸ್ನ ತೋರ್ಸಪ್ಪ, ನಾನಿವತ್ತು ಒಂದು ಕೇಳಿದ್ದೀನಿ, ಅದನ್ನು ನನಗೆ ವಾಪಸ್ ಕೊಡಪ್ಪ ಅಂತ ನೀವು ಸಾಯಿಯಪ್ಪಗೆ ಕೇಳಬೇಕು. ಆಮೇಲೆ ಈ 48 ಡೇಸ್ ಕೂಡ ಒಳ್ಳೆಯ ಮನಸ್ಸು ಇಟ್ಕೋಬೇಕು, ಒಳ್ಳೆಯ ಕೆಲಸಗಳು ಮಾಡಬೇಕು, ಒಬ್ಬರನ್ನ ಬೈಬಾರ್ದು, ಒಬ್ಬರನ್ನ ಕೆಟ್ಟದಾಗಿ ನೋಡಬಾರ್ದು, ಕೆಟ್ಟ ಮನಸ್ಸು ನಿಮ್ಮ ಮನಸ್ಸಿಗೆ ಬರಬಾರ್ದು. ಈ ಥರ ಅಂದರೆ ಸಾಯಿಯಪ್ಪ ಯಾವ ಥರ ಇರ್ತಾರೆ? ನಿಮಗೆ ಸಾಯಿಯಪ್ಪ 11 ವಚನಗಳು ಗೊತ್ತಲ್ವಾ? ಆ 11 ವಚನಗಳಲ್ಲಿ ಸಾಯಿಯಪ್ಪ ಏನು ಹೇಳಿದ್ದಾರೆ ಅದನ್ನು ಪೂರ್ತಿಯಾಗಿ ಅಂದರೆ 100% ನೀವು ಆ 11 ವಚನಗಳನ್ನು ಆಚರಿಸಬೇಕು. ಇದನ್ನು ಆಚರಿಸುತ್ತಾ ಈ 48 ದಿನ ಒಂದು ಶ್ಲೋಕವನ್ನು, ಸಾಯಿಯಪ್ಪ ಶ್ಲೋಕವನ್ನು ತಗೊಂಡು ಮನಸ್ಸಿನಲ್ಲೇ ನಾಮಸ್ಮರಣೆ ಮಾಡಬೇಕು. ಅಂದರೆ ಈ ಸಾಯಿಯಪ್ಪ ನಾಮಸ್ಮರಣೆ ಮಾಡೋವಾಗ ನಿಮಗೆ ಗೊತ್ತಾಗತ್ತೆ, 1 or 2 ಡೇಸಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ಯಾವ ಥರ ಅಂದರೆ ನೀವು ಕರೆಕ್ಟಾಗಿ ಇದ್ದು ಈ ಸಾಧನೆ ಮಾಡೋವಾಗ ನಿಮಗೆ ಅನಿಸುತ್ತೆ, ಸಾಯಿಯಪ್ಪ ನಮ್ಮ ಮುಂದೆ ಇದ್ದಂಗೆ, ಸಾಯಿಯಪ್ಪ ನಮ್ಮ ಪಕ್ಕದಲ್ಲೇ ನಡೆಸ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ, ಅವರ ಹೆಜ್ಜೆಗಳು ಕಾಣಿಸ್ತಾ ಇದೆ, ಸಾಯಿಯಪ್ಪ ಎಲ್ಲೋದ್ರೂ ಕೂಡ ಕಾಣಿಸ್ತಾರೆ, ಆ ಥರ ನಿಮಗೆ ಅನಿಸುತ್ತೆ. ಆ ಥರ ಅನಿಸ್ತಾ ಇದೆ ಅಂದರೆ ಖಂಡಿತ ಸಾಯಿಯಪ್ಪ ನಿಮ್ಮ ಜೊತೆ ಇದ್ದಾರೆ ಅಂತ ಅರ್ಥ. ಇದನ್ನು ನೀವು ಈ ಸಾಧನೆನ 48 ಡೇಸ್ ಮಾಡಿ. ನೀವೇನು ಮಾಡಬೇಡಿ, ಹಾರ್ಟ್ಫುಲ್ಲಾಗಿ ಪ್ಯೂರಾಗಿ ನಿಮ್ಮ ಹಾರ್ಟ್ನ ಇಟ್ಕೊಂಡು ಎಲ್ಲರನ್ನ ಒಳ್ಳೆಯ ಭಾವನ ಮೂಲಕ ನೋಡಬೇಕು. ಇದೇ ಥರ 48 ಡೇಸ್ ಇದ್ದು ಈ ಸಾಧನೆ ಮಾಡಿ. ಪ್ರತಿದಿನ ಕೂಡ ಒಂದು ಮಣ್ಣಿನ ದೀಪನ ಹಚ್ಚಬೇಕು. ಸಾಯಿಯಪ್ಪ ಮುಂದೆ ಕುತ್ಕೊಂಡು ಫ್ರೆಶ್ ಆಗಿ ಅವ್ರ ಧ್ಯಾನ ಮಾಡಬೇಕು. ಅಂದರೆ 108 ಟೈಮ್ಸ್ ಯಾವುದಾದ್ರೂ ಒಂದು ಶ್ಲೋಕವನ್ನು ಹೇಳ್ಕೊಳ್ಳಿ. ನಿಮಗೆ ಇಷ್ಟ ಆದಂಥದ್ದು ಒಂದು ಶ್ಲೋಕವನ್ನು ತಗೊಂಡು ಸಾಯಿಯಪ್ಪ ನಾಮಸ್ಮರಣೆ ಮಾಡ್ಕೋಬೇಕು. ಇದು ಮನಸ್ಸಿನಲ್ಲೇ ಹೇಳ್ಕೊತಾ ಇರಬೇಕು, ಯಾರಿಗೂ ಹೇಳಬಾರ್ದು. ನಾನು ಈ ಥರ ಒಂದು ಸಂಕಲ್ಪನೆ ಮಾಡ್ಕೊಂಡಿದ್ದೀನಿ, ಈ 48 ಡೇಸ್ ಕೆಲಸ ಮಾಡ್ತಾ ಇದ್ದೀನಿ, ಈ ಸಾಧನೆ ಮಾಡ್ತಾ ಇದ್ದೀನಿ ಅಂತ ನೀನು ಯಾರ ಹತ್ರನೂ ಹೇಳ್ಕೋಬಾರ್ದು. 48 ಡೇಸ್ ಒಳಗೆ ನೀವು ಅಂದ್ಕೊಂಡಿರೋದು ಆದರೆ ಖಂಡಿತ ನೀವು 100 ಜನಗೆ ಹೇಳ್ಕೋಬೋದು, ನಾನು ಈ ಥರ ಮಾಡಿದ್ದೀನಿ, ನನಗೆ ಸಕ್ಸಸ್ ಆಗಿದೆ, ಸಾಯಿಯಪ್ಪ ನಮ್ಮ ಜೊತೆ ಇರ್ತಾರೆ, ನೀವು ಕೂಡ ಪ್ರಯತ್ನ ಮಾಡಿ ಅಂತ ಇದನ್ನು ನೀವು 100 ಜನಗೆ ಹೇಳ್ಬೋದು. ಮತ್ತು ಎಲ್ಲರೂ ಕೂಡ ಪ್ಯೂರ್ ಹಾರ್ಟಿಂದ ಮಾಡ್ತೀರಲ್ವ, ಮಾಡ್ತೀರಾ ಅಂತ ಅನ್ಕೊತೀನಿ. ಸಾಯಿಯಪ್ಪ ಮೇಲೆ ನಂಬಿಕೆ ಇರೋರೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾರೆ, ನೀವು ಕೂಡ ಮಾಡಿ, ಒಳ್ಳೆಯದಾಗತ್ತೆ. ನಿಮ್ಮ ಅಂದ್ಕೊಂಡಿರೋದೆಲ್ಲ ಕೂಡ ಸಕ್ಸಸ್ ಆಗಬೇಕು ಅಂತ ನಾನು ಸಾಯಿಯಪ್ಪಗೆ ಬೇಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಚಿಕ್ಕ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನೊಂದು ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.